ಸುಬ್ಬಿ ಅಕ್ಕಯ್ಯ, ನಾನು ಎಷ್ಟೋ ವರ್ಷದ ಮೇಲೆ ನಿಮ್ಗಳನ್ನೆಲ್ಲ ಮೀಟ್ ಮಾಡಕ್ ಬಂದಿದ್ದೀನಿ. ನಾನು, ನೀನು, ಪಿಂಕಿ, ಪುಟ್ಟಿ, ಆಮೇಲೆ ಮಕ್ಕಳು ಎಲ್ಲರೂ ಸೇರ್ಕೊಂಡು ಒಂದು ಟ್ರಿಪ್ ಎಂತಾದ್ರು ಹೋಗ್ಬೋದಿತ್ತು ಅಲ್ವೇನೆ ಅಕ್ಕಯ್ಯ? ವಾಟರ್ ಪಾರ್ಕಿಗೆ ಹೋಗೋಣ, ವಾಟರ್ ಪಾರ್ಕಿಗೆ. ವಾಟರ್ ಪಾರ್ಕಲ್ಲಿ ಚೆನ್ನಾಗಿರುತ್ತೆ ಆಟ ಆಡಕ್ಕೆ, ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಕ್ಕೆ ಎಲ್ಲ ಇರುತ್ತೆ. ಮಕ್ಕಳು ವಾಟರ್ ಪಾರ್ಕಿಗೆ ಹೋಗೋದು ಬೇಡ, ಫ್ಯಾಮಿಲಿ ವಾಟರ್ ಪಾರ್ಕಿಗೆ ಹೋಗೋಣ. ಅವಾಗ ಎಲ್ಲರೂ ಆಟ ಆಡ್ಬೋದು. ವಂಡರ್ಲಾಗ್ ಹೋಗೋಣ, ಏನಂತೀರ ರಾಧಾ ಆಂಟಿ? ಅಯ್ಯೋ ಚುಪ್ಪಿ, ನೀನ್ ಸ್ವಲ್ಪ ಸುಮ್ಮನಿರವ ಸಾಕು. ಹೋದ್ ಸಮ್ಮರ್ ಹಾಲಿಡೇಲಿ ವಾಟರ್ ಪಾರ್ಕು ವಾಟರ್ ಪಾರ್ಕು ಅಂತ ಮನೆಯಿಂದ ವಾಟರ್ ಪಾರ್ಕಿಗೆ, ವಾಟರ್ ಪಾರ್ಕಿಂದ ಮನೆಗೆ ಸುತ್ತಿ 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 ಸಾಕಾಗೋಯ್ತು ಕಣೆ ರಾಧಾ. ಒಂದ್ 20 ಸಲ ಹೋಗಿದ್ದಾಳೆ ಏನಿಲ್ಲ ಅಂದ್ರು ವಾಟರ್ ಪಾರ್ಕಿಗೆ. ವಾಟರ್ ಪಾರ್ಕಿಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ನನ್ನ ಜೇಬೆ ತೂತ ಆಗೋಯ್ತು, ನನ್ನ ಪರ್ಸ್ ಕಿತ್ತು ಹೊರದು ಬಿಸಾಕೆ ಆಗೋಯ್ತು. ಇರ ಬರೋ ದುಡ್ಡನ್ನೆಲ್ಲ ವಾಟರ್ ಪಾರ್ಕಿಗೆ ಕಳೆದ್ಬಿಟ್ಟಿದ್ದಾರೆ ಈ ಗಿರೀಶ ಚುಪ್ಪಿ ಸೇರ್ಕೊಂಡು. ಹಂಗಾಗಿ ಇನ್ನೊಂದ್ಸಲ ವಾಟರ್ ಪಾರ್ಕಿನ ಕಡೆ ತಲೆ ಹಾಕಿ ಮಲ್ಗೋದು ಬೇಡ ಅಂತ ಡಿಸೈಡ್ ಮಾಡಿ ನಾನಾದ್ರೂ ಟಾಪಿಕ್ನೇ ಕ್ಲೋಸ್ ಮಾಡ್ಬಿಟ್ಟಿದ್ದೀನಿ. ಚುಪ್ಪಿ, ನೀನಂತೂ ವಾಟರ್ ಪಾರ್ಕ್ ವಾಟರ್ ಪಾರ್ಕ್ ಅನ್ನಂಗೆ ಇಲ್ಲ, ಬೇರೆ ಎಲ್ಲಾದ್ರೂ ಕೇಳು ಕರ್ಕೊಂಡು ಹೋಗ್ತೀವಿ ಅಲ್ವೇನೇ ರಾಧಾ? ಅಯ್ಯೋ ಅಜ್ಜಿ, ವಾಟರ್ ಪಾರ್ಕಿಗೆ ಫ್ಯಾಮಿಲಿ ಹೋಗೋದ್ ಬೇಡ ಅಂದ್ರೆ ಇನ್ನೆಲ್ಲಿಗೆ ಹೋಗಕ್ಕಾಗುತ್ತೆ ಹೇಳು ಅಜ್ಜಿ, ಎಲ್ಲಿಗೆ ಹೋಗೋದು ಹೇಳು? ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತ ನಾನು ಯೋಚನೆ ಮಾಡ್ತಾನೆ ಇದ್ದೀನಿ. ಎಲ್ಲರೂ ಒಂದು ಫ್ಯಾಮಿಲಿ ಟ್ರಿಪ್ ಹೋಗ್ಬೇಕು ಕಣೆ ರಾಧಾ. ನಿನ್ನ ನೋಡಿ ನಂಗೆ ಬಹಳ ಖುಷಿ ಆಯ್ತು. ನೀನಾದ್ರೂ ಬಂದಲ್ಲ, ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಅತ್ಲಾಗ ಫ್ಯಾಮಿಲಿ ಟ್ರಿಪ್ ಹೋಗೋಣ. ಎಲ್ಲಾದ್ರೂ ಮಂಗಳೂರು, ಉಡುಪಿ, ಆಮೇಲೆ ಕಾರವಾರ ಎಲ್ಲರೂ ಹೋಗೋಣ. ಏನ್ ಡಿಸೈಡ್ ಮಾಡಿ ಬೇಗ. ಅಜ್ಜಿ, ಆ ಕಡೆ ಹೋದ್ರೆ ಬೀಚಲ್ಲಿ ಆಟ ಆಡ್ಬೇಕು, ನೀರಲ್ಲಿ ಆಟ ಆಡ್ಬೇಕು. ಅದೇ ನೀರಲ್ಲಿ ಆಟ ಆಡೋದ್ನ ವಾಟರ್ ಪಾರ್ಕ್ ಅಲ್ಲಿ ಆಟ ಆಡ್ಬೋದು ಅಂತ ತಾನೇ ನಾನು ಹೇಳ್ತಿರೋದು. ಆ ಬೀಚ್ ಸೈಡು ನೀರೇ ಇರುತ್ತೆ, ವಾಟರ್ ಪಾರ್ಕ್ ಅಲ್ಲೂ ನೀರೇ ಇರುತ್ತೆ. ಅಯ್ಯೋ, ನಿನ್ ವಾಟರ್ ಪಾರ್ಕಿಗೆ ಒಂದು ಬೆಂಕಿ ಬಿತ್ತು ಸುಮ್ಮನಿರವ. ಏ, ಬೀಚ್ ಕಡೆ ಹೋಗೋದು, ಮಂಗಳೂರು ಕಡೆ, ಆ ಕಡೆ ಕಾರವಾರ ಕಡೆ ಅಂತೆಲ್ಲ ನಾನು ಹೇಳ್ತಿರೋದು ಯಾಕೆ ಅಂದ್ರೆ, ಮುರುಡೇಶ್ವರ ಆಮೇಲೆ ಗೋಕರ್ಣ ಎಲ್ಲ ಸುತ್ಕೊಂಡ್ ಬರ್ಬೋದಿತ್ತು ಅಂತ ನಾನು ಹೇಳೋದು. ಅಲ್ಲೆಲ್ಲ ಕಡೆ ಸುತ್ಕೊಂಡು ಓಡಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬೀಚನ್ನು ನೋಡ್ಕೊಂಡ್ ಬರ್ಬೋದಿತ್ತು. ಏನಂತೀಯ ರಾಧಾ? ಹಾ ಅಕ್ಕ, ನೀನ್ ಹೇಳ್ದಂಗೆ ಆಗ್ಲಿ. ಆ ಕಡೆ ಎಲ್ಲ ಸುತ್ಕೊಂಡು ದೇವಸ್ಥಾನನ ನೋಡ್ಕೊಂಡು ಬೀಚ್ ಎಲ್ಲ ನೋಡ್ಕೊಂಡ್ ಬರೋಣ ಒಂದಿನ. ಯಾವತ್ತು ಅಂತ ಡಿಸೈಡ್ ಮಾಡು, ಹೋಗೋಣ. ಲೇ, ಪಾಪ ಚುಪ್ಪಿನುವೆ ಅದೇನೋ ಪಾರ್ಕು ಪಾರ್ಕು ಅಂತವಳಲ್ಲ, ಅಲ್ಲೂ ಕರ್ಕೊಂಡು ಹೋಗೋಣ ಬಿಡು, ಪಾಪ ಆಸೆ ಮಾಡಿದೆ ಮಗು. ನೋಡೆ ಮರೈತಿ, ವಾಟರ್ ಪಾರ್ಕ್ ಅಂತ ಮಾತ್ರ ಹೇಳ್ಬೇಡ ನೋಡು. ಬೇರೆ ಪಾರ್ಕ್ ಯಾವ್ದಾದ್ರು ಮಾಮೂಲಿ ಪಾರ್ಕಲ್ಲಿ ಹೋಗಿ ಕುತ್ಕೊಂಡು ಅಲ್ಲೇ ಹಾಸ್ಕೊಂಡು ಊಟ ಎಲ್ಲ ತಗೊಂಡು ಊಟ ಮಾಡ್ಕೊ ಬರೋಣ. ಹಂಗಾರ್ ನಾನು ಬರ್ತೀನಿ ನೋಡು. ಈ ವಾಟರ್ ಪಾರ್ಕ್ ಅಂದ್ರೆ ನಂಗೆ ತಲೆ ಕೆಟ್ಟೋಗುತ್ತೆ. ಆ ನೀರಲ್ಲಿ ಆಟ ಆಡೋದಂತೆ, ಮೈಯೆಲ್ಲ ನೆನೆಸ್ಕೊಳ್ಳೋದಂತೆ, ಮತ್ತೆ ಬಟ್ಟೆ ಬದಲಾಯಿಸ್ಕೊಳ್ಳೋದು, ತಲೆ ಒಣಸ್ಕೊಳ್ಳೋದು, ಇದೇ ಭಾರಿ ಗೋಳು. ಹೊರಗಡೆ ಚಳಿ, ಗಾಳಿ, ಮಳೆ ಎಲ್ಲ ಬರ್ತೈತೆ ಎಲ್ಲ ಕಡೆ. ನಾವೀಗ ವಾಟರ್ ಪಾರ್ಕಲ್ಲಿ ಹೋಗಿ ಯಾವನಾರು ಆಟ ಆಡಿದ್ರೆ ಹುಚ್ಚ ಅನ್ಬಿಡ್ತಾನೆ ಅಷ್ಟೇ. ಅದಕ್ಕೆ ಬೇರೆ ಎಲ್ಲರೂ ಹೋಗೋಣ ಅಂತ ಡಿಸೈಡ್ ಮಾಡಿ ಒಂದ್ ದಿನಕ್ಕೆ ಇವಾಗ ಬೆಳಗ್ಗೆ ಹೋಗಿ ಸಂಜೆ ಹತ್ಲಕ್ ಬಂದ್ಬಿಡೋಣ. ಆಮೇಲೆ ಟ್ರಿಪ್ಪು ಬೇರೆ ದಿನ ಒಂದ್ 2-3 ದಿನ ಟ್ರಿಪ್ ಹೋದ್ರೆ ಆಯ್ತು. ಏನಂತೀಯ? ಹಂಗಾದ್ರೆ ಬರೀ ಪಾರ್ಕಿಗೆ ಯಾಕೆ ಹೋಗ್ಬೇಕು? ಮಕ್ಕಳ ಆಟ ಸಾಮಾನೆಲ್ಲ ಇರುತ್ತಲ್ಲ, ಆಟ ಆಡೋ ಪಾರ್ಕಿಗೆ ಹೋಗೋಣ. ವಾಟರ್ ಪಾರ್ಕ್ ಏನು ಬೇಡ ಬಿಡು. ಹಂಗಾದ್ರೆ ಆಟ ಆಡೋ ಪಾರ್ಕ್ ಮೊನ್ನೆ ನಮ್ ಟೀಚರ್ ಕರ್ಕೊಂಡು ಹೋಗಿದ್ರಲ್ಲ, ಆ ಪಾರ್ಕಿಗೆ ಒಬ್ರಿಗೆ ಬರೀ 200 ರೂಪಾಯಿ. ಒಳಗಡೆ ಆಟ ಸಾಮಾನು, ಜೋಕಾಲಿ, ಜಾರಬಂಡಿ ಎಲ್ಲ ಇರುತ್ತೆ. ಆಮೇಲೆ ಅಲ್ಲೇ ಕುತ್ಕೊಂಡು ನಾವು ಮನೇಲಿ ತಗೊಂಡೋಗಿರೋ ಊಟನ ಇಟ್ಕೊಂಡು ಊಟ ಮಾಡ್ಬೋದು. ಹೋಗೋಣ. ಇದು ಬೆಸ್ಟ್ ಐಡಿಯಾ ಅತ್ತೆ. ನಡೀರಿ, ಅದೇ ಪಾರ್ಕಿಗೆ ಹೋಗೋಣ. ಮಕ್ಕಳನ್ನೆಲ್ಲ ಅಲ್ಲೇ ಆಟ ಆಡಿಸ್ಕೊಂಡಂಗೂ ಆಗುತ್ತೆ, ನಾವೆಲ್ಲ ಕುತ್ಕೊಂಡ್ ಮಾತಾಡ್ದಂಗೂ ಆಗುತ್ತೆ, ಮನೆಯಿಂದನೇ ಅಡ್ಗೆ ಮಾಡ್ಕೊಂಡು ಎಲ್ಲ ಅಲ್ಲೇ ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಬಂದ್ರಾಯ್ತು. ಸರಿ ಆತು. ನೀರ್ ಇಲ್ದೇ ಇದ್ರೆ ಆಯ್ತಪ್ಪ ನಂಗೆ. ನೀರ್ ಇದ್ಬಿಟ್ರೆ ನಂಗೆ ಹುಚ್ಚಿಡಿಯುತ್ತೆ ನೋಡು. ಈ ಮಳೆ ಚಳಿಲಿ ನೀರಿರೋ ಜಾಗಕ್ಕೆ ಹೋಗೋದಂತೂ ಬೇಡ, ಆಯ್ತಾ? ನಡ್ರಿ ಅತ್ಲಾಗ ಎಲ್ಲರೂ ಅದೆಲ್ಲಿ ಪಾರ್ಕು, ಆಟ ಆಡೋ ಪಾರ್ಕಿಗೆ ಕರ್ಕೊಂಡೋಗಿ ಮಕ್ಕಳನ್ನ ಆಟ ಆಡಿಸ್ಕೊಂಡು ನಾವು ಒಂದ್ ಸ್ವಲ್ಪ ಗಾಸಿಪ್ ಗೀಸಿಪ್ ಮಾಡ್ಕೊಂಡು ಕುತ್ಕೊಂಡು ಊಟ ಮಾಡ್ಕೊಂಡು ಬರೋಣ. ಪಿಂಕಿ, ನಡಿಯಮ್ಮ, ಎಲ್ಲ ಬೇಗ ಊಟದ ತಯಾರಿ ಮಾಡು, ತುಂಬಿಸ್ಕೊಬಿಡೋಣ, ಬಾಕ್ಸಿಗೆ ಹಾಕೊಂಡ್ಬಿಡೋಣ. ಪುಟ್ಟಿ, ಒಂಚೂರು ಸೈಡ್ ಬರವ, ನಾನು ಇಲ್ಲೇ ಒಂಚೂರು ಜಾರ್ ಬಿಡ್ತೀನಿ. ಅಯ್ಯೋ ಅಮ್ಮ, ನಿನಗೆ ಏನಾಗಿದೆಯಾ ಅಮ್ಮ? ಅದು ಮಕ್ಕಳು ಆಟ ಆಡೋದು ಕಣೆ ಅಮ್ಮ, ಅದ್ರ ಮೇಲೆ ಹೋಗಿ ಕುತ್ಕೊಂಡಿದ್ಯಲ್ಲ, ಅದು ಪಕ್ಕ ಮುರಿದೋಗುತ್ತೆ ಅಮ್ಮ. ಗಿರೀಶ, ಚುಪ್ಪಿ, ಆಮೇಲೆ ಲಾವೇಶ್ ಆಟ ಆಡೋಂತ ಜಾಗ, ನೀನ್ ಅದ್ರ ಮೇಲೆ ಕೂತಿದ್ಯಲ್ಲ, ಫಸ್ಟ್ ಇಳಿದ್ ಬಾರೆ ಅಮ್ಮ. <laughs> ಸುಬ್ಬಕ್ಕಯ್ಯ, ನೀನ್ ಏನೇ ಮಾಡ್ತಿದ್ಯಾ ನೀನು? ಆ ಸಣ್ಣ ಮಕ್ಳು ಆಟ ಆಡೋದ್ರ ಮೇಲೆ ಹೋಗಿ ಕುತ್ಕೊಂಡಿದ್ಯಲ್ಲ, ಇವಾಗ ಅದ್ ಮುರಿದೋಗುತ್ತೆ, ನೀನ್ ದಂಡ ಕಟ್ಬೇಕು ನೋಡ್ತಿರು. ಅಜ್ಜಿ, ನೀನ್ ಫಸ್ಟ್ ಇಳಿಯ ಅಜ್ಜಿ, ಮಕ್ಕಳು ಆಟ ಆಡೋ ಆಟ ಸಾಮಾನ್ಗೆಲ್ಲ ದೊಡ್ಡವ್ರು ಹತ್ಕೊಂಡು ಯಾಕೆ ಹಿಂಗ್ ಆಡ್ತೀರಾ? ಇಳಿಯ ಅಜ್ಜಿ. ಅಯ್ಯೋ ಚುಪ್ಪಿ, ಇದಕ್ಕೆ 200 200 ರೂಪಾಯಿ ತಗೊಂಡಿದ್ದಾರೆ ಒಬ್ಬೊಬ್ರಿಗೆ. ಮಕ್ಕಳಿಗೆ 200 ರೂಪಾಯಿ ತಗೊಂಡ್ರೆ ಪರವಾಗಿಲ್ಲ, ಮಕ್ಕಳೇನೋ ಆಟ ಆಡ್ತವೆ, ನಾವೇನ್ ಮಾಡೋದು? ಸುಮ್ಮನೆ ನಿಂತ್ಕೊಂಡು ನೋಡೋದಾ? ಸುಮ್ಮನೆ ನಿಂತ್ಕೊಂಡು ನೋಡೋದಕ್ಕೆ 200 ರೂಪಾಯಿ ಕೊಡೋದಾ? ಅದಕ್ಕೆ ಪುಟ್ಟಿ, ನೀನು ಬಾ, ನೀನು ಹೊತ್ಕ, ಆ ಜೋಕಾಲಲ್ಲಿ ಕುತ್ಕ. ಆಮೇಲೆ ರಾಧಾ, ನೀನು ಹೋಗಿ ಅದ್ರಲ್ಲಿ ಮೇಲ್ಗಡೆ ಎಲ್ಲದ್ರಲ್ಲಿ ಆಟ ಆಡು ಹೋಗು. ಪಿಂಕಿ, ನೀನ್ ಏನ್ದ್ರಲ್ಲಿ ಆಟ ಆಡ್ಬೇಡ ಕಣಮ್ಮ, ನೀನು ಪ್ರೆಗ್ನೆಂಟ್ ಬೇರೆಯ, ಬರೀ ಜೋಕಾಲಲ್ಲಿ ಒಂದ್ರಲ್ಲಿ ಕುತ್ಕ. ಪುಟ್ಟಿ, ನೀನು ಬೇಕಾದ್ರೆ ಜಾರವ. ಎಲ್ಲರೂ ಇವತ್ತು ಎಲ್ಲ ಆಟ ಸಾಮಾನೆಲ್ಲ ಆಟ ಆಡ್ಬೇಕು. ಈ ಮಕ್ಕಳು ಪಾರ್ಕಲ್ಲಿ ದೊಡ್ಡವ್ರಿಗೆ ಯಾಕೆ 200 ರೂಪಾಯಿ ತಗೋಬೇಕು? ಮತ್ತೆ ಅವರು ಬಂದು ಕೇಳಿ ನನ್ನನ್ನ, 200 ರೂಪಾಯಿ ತಗೊಂಡಿದ್ದಾರೆ, ಮತ್ತೆ ನಾನು ಆಡ್ದಂಗೆ ಸುಮ್ಮನಿರಕ್ಕಾಗತ್ತಾ? ಓನ್ಲಿ ಫಾರ್ ಕಿಡ್ಸ್, ಮಕ್ಕಳಿಗೋಸ್ಕರ ಮಾತ್ರ ಆಟ ಸಾಮಾನು ಅಂತ ಹಾಕಿದ್ಮೇಲೆ ನಮ್ಮ ಹತ್ರ ಯಾಕೆ ದುಡ್ಡು ಇಸ್ಕೋಬೇಕಿತ್ತು? ಈಗ ನಮ್ಮ ಹತ್ರನೂ ದುಡ್ಡು ಇಸ್ಕೊಂಡಿದ್ದಾರೆ. ಹಂಗಾಗಿ ನಾನು ಎಲ್ಲ ಆಟ ಸಾಮಾನೆಲ್ಲ ಆಟ ಆಡೇ ಆಟ ಆಡ್ತೀನಿ, ಎಂಜಾಯ್ ಮಾಡೇ ಮಾಡ್ತೀನಿ. ಮಕ್ಕಳು ಮಾತ್ರ ಎಂಜಾಯ್ ಮಾಡ್ಬೇಕಾ? ಇವಾಗ ನೋಡ್ತೀರಿ, ಇದು ಎಂಥದೋ ಇದನ್ನ ಇಟ್ಕೊಂಡು ಮೇಲ್ ಹತ್ತದಂತೆ, ಹೊತ್ಬಿಟ್ಟು ಆ ಕಡೆಯಿಂದ ಜಾರ್ಬಿಟ್ಟು ಬರೋದಂತೆ. ಇದ್ರಲ್ಲಿ ಹೊತ್ಬಿಟ್ಟು ಹೋಗಿ ಆ ಕಡೆಯಿಂದ ಜಾರ್ಬಿಟ್ಟು ಬರ್ತೀನಿ ನೋಡ್ತೀರಿ. ಓ, ನಾನೇನ್ ಮಕ್ಳಿಗಿಂತ ಏನ್ ಕಮ್ಮಿ ಇಲ್ಲ, ನಾನು ಸೂಪರ್ ಆಗಿ ಆಟ ಆಡ್ತೀನಿ. ಒಳ್ಳೆ ಮಜಾ ಬರ್ತಿದೆ ಕಣ್ರ ಈ ಮಕ್ಳ ಆಟ ಸಾಮಾನದಲ್ಲಿ ಆಟ ಆಡಕ್ಕೆ. ಹೋಗಿ ಹೋಗಿ ಎಲ್ಲರೂ ಆಟ ಆಡೋಗಿ. ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ? ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಾ? ಎಲ್ಲರೂ ಸೈಡಿಗೆ ಹೋಗ್ರೋ, ನಾನು ಇವಾಗ ಜಾರ್ತೀನಿ ನೋಡ್ತೀರಿ ಹೆಂಗ್ ಜಾರ್ತೀನಿ ಅಂತ. ರೀಶಾ, ಚುಪ್ಪಿ, ಲಾವೇಶ್ ಎಲ್ಲರೂ ಬನ್ನಿ ಈ ಕಡೆ. ಆಮೇಲೆ ಸುಬ್ಬಕ್ಕಯ್ಯ, ಎಲ್ಲರೂ ನಿಮ್ಮ ಮೇಲೆ ಜಾರಿದ್ರೆ ಪಚಡಿ ಆಗೋಗ್ಬಿಡ್ತೀರಾ ಆಮೇಲೆ. ಇವತ್ತಂತೂ ನಾ ಸುಮ್ನಿರಲ್ಲ, ಎಲ್ಲ ಆಟ ಸಾಮಾನಲ್ಲೂ ಆಟ ಆಡ್ತೀನಿ. ಮತ್ತೆ ಹತ್ಕೊಂಡೋಗಿ ಮತ್ತೆ ಜಾರ್ತೀನಿ. ಬಹಳ ಮಜವಾಗಿದೆ ಈ ಆಟ. ಗಿರೀಶ, ನಮ್ಮ ಅಜ್ಜಿ ಇವತ್ತು ನಮಗೆ ಒಂದು ಆಟ ಆಡಕ್ ಬಿಡಲ್ಲ ಕಣೋ. ಯಾಮಾರಿದ್ರೆ ಅಜ್ಜಿ ಇವಾಗ ಎಲ್ಲ ಆಟ ಸಾಮಾನೆಲ್ಲ ಆಟ ಆಡಿ ಇವುಗಳನ್ನೆಲ್ಲ ಮುರ್ದಾಕುತ್ತೆ, ಜಾರ ಬಂಡಿನೂ ಮುರ್ದಾಕುತ್ತೆ, ಜೋಕಾಲಿ ಆಡೋದ್ನು ಮುರ್ದಾಕುತ್ತೆ. ಅದಕ್ಕೆ ಬಾ, ನಾನು ನೀನು ಯಾವ್ದಾದ್ರು ಒಂದು ಆಟ ಸಾಮಾನಲ್ಲಿ ಹತ್ ಕುತ್ಕೊಬಿಡೋಣ. ಅಜ್ಜಿಗೆ ಬಿಡೋದೇ ಬೇಡ, ನಾವಿಬ್ರೇ ಆಟ ಆಡೋಣ. ಇಲ್ಲ ಅಂದ್ರೆ ನಾವಿವತ್ತು ಆಟ ಆಡ್ದಂಗ್ ವಾಪಸ್ ಹೋಗ್ಬೇಕಾಗುತ್ತೆ ಮನೆಗೆ. ನೀನಿದ್ರಲ್ಲಿ ಜಾರು, ನೀನಾದ್ಮೇಲೆ ನಾನ್ ಜಾರ್ತೀನಿ, ನಾನಾದ್ಮೇಲೆ ನೀನ್ ಜಾರು. ಈ ಜಾರ ಬಂಡಿ ಅಂತೂ ಅಜ್ಜಿಗ್ ಬಿಡೋದೇ ಬೇಡ. ಅಜ್ಜಿಗ್ ಬಿಟ್ರೆ ಇದನ್ ಪಕ್ಕ ಮುರ್ದಾಕ್ಬಿಡುತ್ತೆ, ಆಮೇಲೆ ನಮ್ಗೆ ಇರಲ್ಲ. ನಾವಿಬ್ರು ಆಟ ಆಡೋಣ, ಅಜ್ಜಿನ ಕಡೆ ಬಿಡೋದೇ ಬೇಡ, ಆಯ್ತಾ? ಕಣೋ ಗಿರೀಶ, ನಾನ್ ಜಾರ್ತೀನಿ ಇವಾಗ್ಲೇ. ಅಯ್ಯೋ ರಾಧಾ ಆಂಟಿ, ನಿಮ್ಮ ಅಕ್ಕಂಗೆ ಹುಚ್ಚಿಡ್ದಿದೆ ಇವತ್ತು. ಮಕ್ಕಳು ಆಟ ಆಡೋ ಆಟ ಸಾಮಾನೆಲ್ಲ ಹತ್ಕೊಂಡು ಹೆಂಗೆಂಗೋ ಆಡ್ತಾವ್ರೆ ಬಿಡಿ. ನಾವ್ ಆ ಕಡೆ ಹೋಗ್ಬಿಟ್ಟು ಸುಮ್ನೆ ಕುತ್ಕೊಂಡು ಮಾತಾಡ್ಕೊಂಡು ಊಟಕ್ಕೆ ರೆಡಿ ಮಾಡೋಣ ಬನ್ನಿ. ಅಮ್ಮ, ನೀನ್ ನನ್ ಮಾತ್ ಕೇಳ್ತೀಯಾ ಇಲ್ವಾ? ಫಸ್ಟ್ ಇಲ್ಲಿಂದ ಇಳಿಯ ಅಮ್ಮ. ಅದು ಮಕ್ಕಳು ಆಟ ಆಡೋ ಆಟ ಸಾಮಾನು ಕಣೆ ಅಮ್ಮ. ಮಕ್ಕಳು 20ರಿಂದ 30 ಕೆಜಿ ಒಳಗಡೆ ಇರ್ತಾರೆ. ಅಂತ ಆ ಥರ ವೆಯ್ಟ್ ಇರೋರು ಇದ್ರಲ್ಲಿ ಆಟ ಆಡ್ಬೇಕು. ನೀನೊಳೆ 100 ಕೆಜಿ ಇದೀಯಾ. 100 ಕೆಜಿ ಇರೋರು ಇದ್ರ ಮೇಲೆ ಹೋಗಿ ಆಟ ಆಡಿದ್ರೆ ಇದೆಲ್ಲ ಪುಡಿ ಪುಡಿ ಆಗೋಗುತ್ತೆ ಅಮ್ಮ. ಪಾರ್ಕ್ ಒಳಗಡೆ ಎಂಟ್ರಿ ಮಾಡಕ್ಕೇನೆ 200 ರೂಪಾಯಿ, ಮಕ್ಕಳಿಗೆ ಆಟ ಆಡೋದು ಫ್ರೀ, ಆಯ್ತಾ ಅಮ್ಮ? ಪ್ಲೀಸ್ ಇಲ್ಲಿಂದ ಇಳಿಯ ಅಮ್ಮ, ಬಾ ಆ ಕಡೆ ಹೋಗಿ ಊಟ ಮಾಡಕ್ ಅರೇಂಜ್ ಮಾಡ್ಕೊಳ್ಳೋಣ. ಹ್ಞೂ ಸರಿ ಆಯ್ತು ಬಿಡವ ಪುಟ್ಟಿ, ಬರ್ತೀನಿ. ಇದು ಒಂದ್ಸಲ ಹತ್ಕೊಂಡು ಒಂದ್ಸಲ ಜಾರ್ಕೊಂಡ್ ಬಂದ್ಬಿಡ್ತೀನಿ ಇರು. ಅಯ್ಯೋ, ಅದ್ ಯಾಕಂಗ ಆಡ್ತೀರೋ? ಯಾವನಾದ್ರೂ ಬಂದು ಕೇಳಿ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ರು, ನೀವೆಲ್ಲ ಸುಮ್ಮನೆ ಎದುರ್ಕದಿದ್ದೀರಾ. ಏ, ನಾನೇನ್ 100 ಕೆಜಿ ಇಲ್ಲ, ಬರೀ ಸ್ಲಿಮ್ ಟ್ರಿಮ್ ಆಗಿ ನಾನೊಂದು 75 ಕೆಜಿ ಇದೀನಿ ಅಷ್ಟೇ. ಏನ್ 75 ಕೆಜಿ ಹತ್ತಿದ ಕೂಡಲೇ ಇದೆಲ್ಲ ಮುರಿದು ಕಿತ್ತೋಗ್ಬಿಡುತ್ತಾ? ಏನೂ ಆಗಲ್ಲ, ಗಟ್ ಮುಟ್ಟಾಗಿತ್ತಪ್ಪ, ಆಟ ಆಡ್ತಿದ್ದೆ. ಅತ್ಲಾಗ್ ಬಿಡು ಅತ್ಲಾಗಿ. ನೀವೆಲ್ಲರೂ ಬೇಡ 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 ಅಂತೀರಲ್ಲ, ಅತ್ಲಾಗಿ ಇಳಿದು ಬರ್ತೀನಿ ನಡೀರಿ ಅತ್ಲಾಗಿ. ನಾವೆಲ್ಲ ಆ ಕಡೆ ಹೋಗಿ ಕುತ್ಕೊಂಡು ಊಟ ಮಾಡೋಣ ಅತ್ಲಾಗಿ. ಹೆಂಗುನು ಪಿಂಕಿ ಅವ್ರ ಅಮ್ಮ ನಾನು ಎಲ್ಲ ಸೇರ್ಕೊಂಡು ಚಿಕನ್ ಬಿರಿಯಾನಿ ಮಾಡಿದೀವಿ. ಬಿರಿಯಾನಿ ಎಲ್ಲರೂ ಕುತ್ಕೊಂಡು ತಿಂದ್ಬಿಡೋಣ ಆಯ್ತಾ ಮಕ್ಕಳ? ನೀನು ಚುಪ್ಪಿ ಆಮೇಲೆ ಲಾವಿಶು ಎಲ್ಲರೂ ಆಟ ಸಾಮಾನಲ್ಲಿ ಆಟ ಆಡ್ಕೊಂಡ್ ಬರ್ತಾರೆ. ಆಮೇಲೆ ಎಲ್ಲ ಕುತ್ಕೊಂಡು ಬಿರಿಯಾನಿ ತಿನ್ಕೊಂಡು ಕಬಾಬ್ ತಿನ್ಕೊಂಡು ಜಮಾಯಿಸ್ಬಿಡೋಣ ಆಯ್ತಾ? ಇದು ಒಂದ್ಸಲ ಜಾರ್ಕ ಬಂದ್ಬಿಡ್ತೀನಿ ಆಯ್ತಾ? ಸುಬ್ಬಿ ಅಕ್ಕಯ್ಯ, ನೀ ಜಾರ್ತಿರೋದು ಇದನ್ನೆಲ್ಲ ಆಟ ಆಡ್ತಿರೋದು ನೋಡಿದ್ರೆ ನಂಗೂ ಆಟ ಆಡ್ಬೇಕು ಅನ್ನಿಸ್ತಿದೆ. ರಾಧಾ ಆಂಟಿ, ನೀವ್ ಅಮ್ಮ ಆಡ್ದಂಗೆ ಆಡಕ್ ಹೋಗ್ಬೇಡಿ, ಸುಮ್ನಿರಿ. ಇಲ್ಲೆಲ್ಲ ನೋಡಿದ್ರೆ ನಗ್ತಾರೆ ನಮ್ಗಳನ್ನ ನೋಡಿ, ಏನಿದು ಮಕ್ಳುಗಳ ತರ ಆಟ ಆಡ್ತಿದ್ದಾರೆ ಅಂತ. ಸೊ ಹಾಗಾಗಿ ಯಾರು ಆಟ ಆಡೋದ್ ಬೇಡ, ನಾವ್ ಬನ್ನಿ ಸೈಡಿಗೆ ಹೋಗಲ್ ಕುತ್ಕೊಳ್ಳೋಣ, ಮಕ್ಕಳೆಲ್ಲ ಆರಾಮಾಗಿ ಆಟ ಆಡ್ತಾರೆ. ಅಜ್ಜಿ, ನೀನ್ ಹೋಗು ಆ ಕಡೆ, ನಾನ್ ಆಟ ಆಡ್ತೀನಿ. ನೀನ್ ದೊಡ್ಡವಳು, ನೀನ್ ಚಿಕ್ಕವಳಲ್ಲ, ನಾನ್ ಜಾರ್ಬೇಕು, ಹೋಗು ಅಜ್ಜಿ ನೀನ್ ಆ ಕಡೆ.